ಪೋಷಕರು ಮಕ್ಕಳ ಭಾವನೆ ಬಗ್ಗೆ ಅರ್ಥ ಮಾಡಿಕೊಂಡರೆ ಮಾತ್ರ ಇಬ್ಬರ ನಡುವಿನ ಸಂಬಂಧದಲ್ಲಿ ಯಾವ ಬಿರುಕು ಬಿಡುವುದಿಲ್ಲ. ಎಲ್ಲಿ ಇಬ್ಬರ ನಡುವೆ ಟ್ರಾಫಿಕ್ ಆಗುತ್ತದೆ, ಆಗ ಮಾತ್ರ ಸಮಸ್ಯೆಯನ್ನು ಎದುರಿಸಬೇಕಾದ ಅನಿವಾರ್ಯತೆ ಒದಗಿ ಬರುವುದು ಎಂದು ವೈದ್ಯರು ಹಾಗೂ ವಾಗ್ಮಿಗಳಾದ ಡಾಕ್ಟರ್ ನಿರುಪಮಾ ಕಿರಣ್ ಕಿವಿಮಾತು ಹೇಳಿದರು. ನಗರದ ಶ್ರೀ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಮಾಸ್ಟರ್ ಪಿಯು ಕಾಲೇಜ್ ವತಿಯಿಂದ ಶನಿವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ಅರಿವು ಹಾಗೂ ಸ್ವಾಗತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಪೋಷಕರು ಮಕ್ಕಳ ಜೊತೆ ಮಾತನಾಡಬೇಕು, ಯಾವತ್ತೂ ಒನ್ ವೇ ಆಗಬಾರದು. ಇದರಿಂದ ಆರೋಗ್ಯ ಹಾಳಾಗುತ್ತದೆ. ನೋಡುವ ದೃಷ್ಟಿಯನ್ನು ಬದಲಾಯಿಸಿಕೊಳ್ಳಿ. ಯಾವುದೇ ಸಮಸ್ಯೆ ಬಂದರೂ ಜಯಿಸುವ ಗುಣ ಬೆಳೆಸಿಕೊಳ್ಳಬೇಕು. ಆರೋಗ್ಯ ಎಂಬುದು ಹಣ ಕೊಟ್ಟರೆ ಸಿಗಲ್ಲ. ಮಾನಸಿಕ ಕಾಯಿಲೆಯನ್ನು ಮಕ್ಕಳು ಅನುಭವಿಸದೆ ಜಾಗೃತಿಯಿಂದ ಜೀವನ ಮಾಡಬೇಕು. ಸಮಾಜದಲ್ಲಿ ಪಾಸಿಟಿವ್, ನೆಗೆಟಿವ್ ಎರಡು ಕಾಣಬಹುದು. ಮಕ್ಕಳು ನೆಗೆಟಿವ್ ಇಂದ ದೂರ ಇರಬೇಕು. ಮಕ್ಕಳ ಜೊತೆ ಮಾತನಾಡಬೇಕಾದರೆ ಓದುವ ಬಗ್ಗೆ ಸ್ವಲ್ಪ ಮಾತನಾಡಿ, ಪ್ರಪಂಚದ ಬಗ್ಗೆ ಕೂಡ ತಿಳಿಸಿಕೊಡಿ ಎಂದರು. ಇನ್ನು ಓದುವ ಮಕ್ಕಳ ಕೈಲಿ ಹೆಚ್ಚು ಮೊಬೈಲ್ ಬಳಕೆ ಬೇಡ, ಅವಶ್ಯಕತೆ ಇದ್ದಲ್ಲಿ ಮಾತ್ರ ಕೊಟ್ಟರೆ ಉತ್ತಮ ಎಂದು ಇದೇ ವೇಳೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಸ್ಟರ್ ಪಿಯು ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಬಿಎಸ್ ಮಂಜುನಾಥ್, ಕಾರ್ಯದರ್ಶಿ ಟಿಎಎಚ್ ರಾಯುಡು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೊತ್ತು ಹೊತ್ತಿಗೂ ಬೇರೆ ಬೇರೆ ಥರ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಭಾವನೆಗಳನ್ನ ಏರುಪೇರು ಮಾಡ್ತಾ ಹೋದ್ರೆ ಮನೆ ಒಂದು ರಣರಂಗ ಆಗುತ್ತೆ. ಯಾವಾಗ ನೀವು ಸ್ಥಿರವಾಗಿರ್ತೀರ, ಸಮತೋಲನವಾಗಿ ನಿಮ್ಮ ಶಾರೀರಿಕ, ಮಾನಸಿಕ ಹಾಗೂ ಭಾವನಾತ್ಮಕಗಳು ಸ್ಪಂದಿಸಿ ಸಮತೋಲನವನ್ನು ನೀವು ಕಾಯ್ದಿರಿಸ್ತೀರ, ನಿಮ್ಮ ಮನೆ ದೇವಸ್ಥಾನ ಆಗುತ್ತೆ. ನಮ್ಮ ಹತ್ರ ಬರೋರು ಸಾಕಷ್ಟು ಮಕ್ಕಳು ಓದ್ತಾ ಇರೋರು, ಓದಿ ಮುಗಿಸಿ ಕೆಲಸದಲ್ಲಿರೋರು, ಕೆಲಸ ಮಾಡಿ ಮದುವೆ ಆಗಿ ಮಕ್ಕಳು ಮಾಡ್ಕೊಂಡಿರೋ ಎಲ್ಲ ಯಂಗ್ಸ್ಟರ್ಸ್, ಒಂದು 30+, 20+, ತುಂಬ ಚೆನ್ನಾಗಿ ಓದಿರೋರು, ಕೆಲಸ ಸಿಕ್ಕಿ ಕೆಲಸ ಎಲ್ಲ ಥರ ಸೆಟ್ಲ್ ಆಗಿರೋರು, ಯಾರು ಖುಷಿಯಾಗಿಲ್ಲ ಪೋಷಕರು. ಎಲ್ಲರ ಹತ್ರ ದೇವ್ರು ಎಲ್ಲನೂ ಕೊಟ್ಟಿದ್ದಾನೆ, ಆದರೆ ಸಂತೋಷ ಅನ್ನೋದೇ ಇಲ್ಲ. ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಯಾವ ಮನೆಯಲ್ಲಿ ಮಕ್ಕಳು ಪೇರೆಂಟ್ಸ್ ಸಂಬಂಧ ಚೆನ್ನಾಗಿರುತ್ತೆ, ಎಲ್ಲಿ ಟ್ರಾಫಿಕ್ ಎರಡೂ ಕಡೆ ಇರುತ್ತೆ, ಮಕ್ಕಳು ಹೇಳ್ದಂಗೆ ಪೋಷಕರು, ಪೋಷಕರು ಹೇಳ್ದಂಗೆ ಮಕ್ಕಳುಗಳು ಕೇಳೋ ಸ್ಥಿತಿ ನಿರ್ಮಾಣವಾಗಿರುತ್ತೆ, ಅಂತ ಮನೆ ದೇವಸ್ಥಾನ. ಎಲ್ಲಿ ಒನ್ ವೇ ಟ್ರಾಫಿಕ್ ಇರುತ್ತೆ, ಮಕ್ಕಳು ಹೇಳ್ದಂಗೆ ಪೇರೆಂಟ್ಸ್ ಕೇಳೋದು ಅಥವಾ ಪೇರೆಂಟ್ಸ್ ಹೇಳ್ದಂಗೆ ಮಕ್ಕಳು ಕೇಳಬೇಕು ಅನ್ನೋ ಒನ್ ವೇ ಟ್ರಾಫಿಕ್ ಇರುತ್ತೆ, ಅದು ಪ್ರತಿದಿನ ಯುದ್ಧಭೂಮಿ ಥರ ನಡೀತಿರುತ್ತೆ. ಇಲ್ಲಿ ಎಷ್ಟು ಜನ ನೀವುಗಳು ಸಂಸಾರಸ್ಥರು ಮನೆ ಇದ್ದೀರಾ, ತುಂಬ ಜನಗಳ ಮನೇಲಿ ನೀವು ಅನುಭವಿಸ್ತಾ ಇರ್ತೀರಾ. ಇದಕ್ಕೆಲ್ಲ ಮಿತಿ ಕಡಿವಾಣ ಹಾಕ್ಬೇಕಂದ್ರೆ ನೀವು ನಿಮ್ಮ ಎಲ್ಲ ಪೇರೆಂಟ್ಸ್ಗೂ ಹೇಳ್ತೀನಿ, ನೀವು ಗಂಡ ಹೆಂಡತಿ 6 ಆರೋಗ್ಯ ಎಷ್ಟು ಚೆನ್ನಾಗಿ ನೋಡ್ಕೋತೀರ, ಅದು ನೀವು ಮಕ್ಕಳು ಕೊಡೋ ಆಸ್ತಿ. ನೀವು ಮಕ್ಕಳಿಗೋಸ್ಕರ, ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಏನೆಲ್ಲ ಕಷ್ಟಪಡ್ತೀರಾ, ಎಷ್ಟೆಲ್ಲ ಕಷ್ಟಪಡ್ತೀರಾ, ಖಂಡಿತ ಮಕ್ಕಳಿಗೂ ಗೊತ್ತಾಗ್ತಿರುತ್ತೆ, ನಮ್ಗಳಿಗೂ ಗೊತ್ತಾಗ್ತಿರುತ್ತೆ. ಆದರೆ ಹೇಗೆ ಅದನ್ನು ನಿಭಾಯಿಸ್ತೀರಾ, ಅದು ಮೇನ್ ಫ್ಯಾಕ್ಟರ್ ಮಕ್ಕಳ ಬೆಳವಣಿಗೆಗೆ. ನೀವು ಮಾಡೋದಲ್ಲ, ಮಾಡೋದನ್ನ ಹೇಗೆ ಮಾಡ್ತೀರಾ, how you do. ಎಲ್ಲರೂ ಮಾಡ್ತೀವಿ, ಎಲ್ಲರೂ ಕಷ್ಟಪಡ್ತೀವಿ, ಎಲ್ಲರೂ ಶ್ರಮ ವಹಿಸಿ ನಾವು ಜೀವನ ಮಾಡ್ತಾ ಇರೋದು. ಯಾರಿಗೂ ಈಸಿ ಮನಿ ಇಲ್ಲ. ಯಾವುದೋ ಕೆಲವೇ ಕೆಲವರು ನಮ್ಮ ಸಮಾಜದಲ್ಲಿ ಸುಲಭವಾಗಿ ದುಡಿಯುವಂಥದ್ದು ಅಥವಾ ಇಲ್ಲಿ ಎಲ್ಲ ಏನಿದ್ರು ಇಷ್ಟು ಜನ ಶ್ರಮ ವಹಿಸಿ ಪ್ರತಿನಿತ್ಯ ದುಡಿಮೆ ಮಾಡಿ ಬದುಕಿರುವಂಥವ್ರು. ಹಾಗೆ ನೀವು ಹೇಗೆ ಅದನ್ನ ದುಡಿಮೆ ಮಾಡ್ತೀರಾ, ನೀವು ಹೇಗೆ ಅದನ್ನ ಅನುಭವಿಸ್ತೀರಾ, ಅದು ಮೇಡಮ್ ಅವಳಿಗೋಸ್ಕರ ನಾನು ಅಷ್ಟು ಕಷ್ಟಪಟ್ಟೆ, ಅವನಿಗೋಸ್ಕರ ಅಷ್ಟು ಕಷ್ಟಪಟ್ಟೆ, ಅವ್ನು ನನಗೆ ಅರ್ಥನೇ ಮಾಡ್ಕೊಳ್ಳಲ್ಲ, ನಾನು ಏನೇ ಹೇಳಿದ್ರು ತಿರುಗಿಸ್ ಮಾತಾಡ್ತಾನೆ, ರೂಮ್ ಲಾಕ್ ಮಾಡ್ಕೊಂಡು ಸಾಯ್ತೀನಿ ಅಂತ ಹೇಳ್ತಾನೆ, ಇರೋ ವಸ್ತುಗಳನ್ನ ಎಸಿತಾನೆ, 24 ಗಂಟೆ ಮೊಬೈಲಲ್ಲಿ ಇರ್ತಾನೆ. ತುಂಬ ಜನ ಕಂಪ್ಲೇಂಟ್ಸ್ ಇದೆ. ಏನಕ್ಕೆ ಮಕ್ಕಳು ಹೀಗೆ ಮಾಡ್ತಾರೆ? ಮೊದಲನೇದು ಹೇಳಿದ್ರೆ ರಸ್ತೆ ಕಾಮಗಾರಿ, ಅವರಲ್ಲೇ ಸಾಕಷ್ಟು ಬದಲಾವಣೆಗಳು ನಡೀತಾ ಇರುತ್ತೆ. ಶಾರೀರಿಕವಾಗಿ ತುಂಬ ಬದಲಾವಣೆಗಳಾಗ್ತಿರುತ್ತೆ, ಹೆಣ್ಣಾಗ್ಲಿ ಗಂಡು ಮಗು ಆಗ್ಲಿ, ಹಾಗೆ ಮಾನಸಿಕವಾಗ್ಲೂ ಸಾಕಷ್ಟು ಬದಲಾವಣೆಗಳಾಗ್ತಿರುತ್ತೆ. ಅದನ್ನ ಸ್ಥಿರಗೊಳಿಸ್ಬೇಕಂದ್ರೆ ನೀವು ತಂದೆ ಆದವರು, ತಾಯಿ ಆದವರು ಆದಷ್ಟು ನೀವು ನಿಮ್ಮ ಜೀವನನ ಸಮತೋಲನವಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಮತ್ತೆ ಸಾಕಷ್ಟು ಜನ ಮಕ್ಕಳುಗಳು ಇಬ್ಬರು ತಂದೆ ತಾಯಿ ಇಬ್ಬರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಅಟ್ಯಾಚ್ ಆಗಿರ್ತಾರೆ. ಅಂದ್ರೆ ತುಂಬಾ ಪ್ರೀತಿ, ತುಂಬಾ ವ್ಯಾಮೋಹನ ಇಟ್ಕೊಂಡಿರ್ತಾರೆ. ಪ್ರೀತಿನೇ ಬೇರೆ, ವ್ಯಾಮೋಹನೇ ಬೇರೆ. ಪ್ರೀತಿ ತುಂಬಾ ಒಳ್ಳೆ ಫ್ಯಾಕ್ಟರು, ಆದ್ರೆ ವ್ಯಾಮೋಹ ಏನಿದೆ, ಇಂಗ್ಲೀಷಲ್ಲಿ ಅಟ್ಯಾಚ್ಮೆಂಟ್ ಅಂತ ಏನು ಹೇಳ್ತೀವಿ, ಅದೊಂದು ಕಾಯಿಲೆ.
ಏನಿದೆ ಅದು ಕೂಡ ಒಂದು ಮಾದಕ ವಸ್ತು. ನೀವು ಸ್ವಲ್ಪ ಶುರು ಮಾಡ್ತೀರಾ, ಅದು ಆಮೇಲೆ ಆಮೇಲೆ ಇನ್ನೂ ಬೇಕು ಬೇಕು ಬೇಕು. ಈ ಹುಡುಗರು ನೋಡಿದ್ದೀರಾ, ಶುರುನಲ್ಲೇ ಒಂದು ಬಾಟ್ಲಿ ಯಾರು ಕುಡಿಯೋಕ್ಕಾಗಲ್ಲ. ಚೂರು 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 ಮಾಡಿ ಆಮೇಲೆ ಬಾಟ್ಲಿ ಅವನ್ನ ನುಂಗತ್ತೆ. ಬಾಟ್ಲಿ ಕುಡಿದ್ಬಿಡುತ್ತೆ, ಅವ್ರು ಕುಡಿಯೋಕ್ಕೆ.
ಹಾರ್ಮೋನ್ ಜಾಸ್ತಿ ಉತ್ಪತ್ತಿ ಮಾಡಿಸುತ್ತೆ. ಅದು ಏನದು, ನಿಮ್ಮನ್ನ ತುಂಬಾ ಪ್ಲೆಷರ್, ಖುಷಿ, ನಂಗೆ ಸಖತ್ ಚೆನ್ನಾಗಿ ಅನ್ನಿಸ್ತಿದೆ ಅನ್ನೋ ಭಾವನೆನ.